Hello friends, welcome back to my channel. ಈ ವಿಡಿಯೋದಲ್ಲಿ ಈ ತಿಂಗಳಲ್ಲಿ ನನ್ನ ಗಿಡದಲ್ಲಿ ಬಿಟ್ಟಿರುವಂತಹ ಕೆಲವೊಂದು ಹೂವುಗಳನ್ನು ತೋರಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ, ಹಾಗೆ ಶೇರ್ ಮಾಡಿ. ಇವೆಲ್ಲ ಇಫೋಬಿಯಾ ಗಿಡಗಳು. ಇದರಲ್ಲಿ ಕೆಲವೊಂದು ಗಿಡಗಳನ್ನು ಲಾಸ್ಟ್ ಇಯರ್ ರೀಪಾಟಿಂಗ್ ಮಾಡಿಕೊಂಡಂತಹ ಗಿಡಗಳು. ಹಾಗೆಯೇ ಈಗ ನಾನು ತೋರಿಸ್ತಿರುವಂತಹ ಗಿಡ ಈ ವರ್ಷ ತಾನೇ ರೀಪಾಟಿಂಗ್ ಮಾಡಿಕೊಂಡಂತಹ ಗಿಡ. ಎಲ್ಲ ಗಿಡದಲ್ಲೂ ತುಂಬ ಚೆನ್ನಾಗಿ ಹೂ ಬಂದಿದೆ. ಈ ಇಫೋರ್ಬಿಯಾ ಗಿಡ ಅನ್ನುವಂಥದ್ದು ತುಂಬ ಈಸಿಯಾಗಿ ಬೆಳೆಯುವಂತಹ ಒಂದು ಗಿಡ. ಗಾರ್ಡನಿಂಗ್ ಬಗ್ಗೆ ಏನು ಗೊತ್ತಿಲ್ಲದವರು ಕೂಡ ಈ ಗಿಡವನ್ನು ಆರಾಮಾಗಿ ಬೆಳೆಯಬಹುದು. ಹಾಗಾಗಿ ಗಾರ್ಡನಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರುವವರು ಇಂತಹ ಪ್ಲ್ಯಾಂಟ್ಗಳನ್ನೇ ನಾವು ಚಾಯ್ಸ್ ಮಾಡ್ಕೊಳ್ಬಹುದು. ಇದೊಂದು ಚಿಕ್ಕದಾದ ಒಂದು ಬ್ರಹ್ಮಕಮಲದ ಗಿಡ. ಒಂದು ಎಲೆಯನ್ನು ನಾನು ಈ ವರ್ಷ ನೆಟ್ಕೊಂಡಿರುವಂತಹ ಒಂದು ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಚಿಕ್ಕ ಡಬ್ಬದಲ್ಲಿ ಹಾಕಿ ಇಟ್ಕೊಂಡಿದ್ದೇನೆ. ಇದನ್ನಿನ್ನು ದೊಡ್ಡ ಪಾಟಿಗೆ ಶಿಫ್ಟ್ ಮಾಡಿಕೊಳ್ಬೇಕು. ಇದು ಇನ್ನೊಂದು ಬ್ರಹ್ಮಕಮಲದ ಗಿಡ. ಇದು ಸ್ವಲ್ಪ ದೊಡ್ಡದಾಗಿ ಬಂದಿದೆ. ಹಾಗೆಯೇ ಎಲೆಗಳು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆದರೆ ಇನ್ನು ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಗಲಿಲ್ಲ. ನೋಡಿ, ಎಲೆಗಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಲೋಟಸ್. ಇದನ್ನು ನಾನು ಟ್ಯೂಬರನ್ನು ರೀಪಾಟಿಂಗ್ ಮಾಡ್ಕೊಳ್ಳೋ ಟೈಮಲ್ಲಿ ಒಂದು ವಿಡಿಯೋವನ್ನು ಶೇರ್ ಮಾಡಿದ್ದೆ. ಈಗ ಅದರಲ್ಲಿ ಜಾಸ್ತಿ ಎಲೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದೊಂದು water lily plant. Water lily ಈ ಟೈಮಲ್ಲಿ ಜಾಸ್ತಿ ಹೂವನ್ನು ಕೊಡ್ತದೆ.
ಇದು ಸಿಂಗೋನಿಯಂ ಪ್ಲ್ಯಾಂಟ್. ಸಿಂಗೋನಿಯಂ ಪ್ಲ್ಯಾಂಟ್ ಮಳೆಗಾಲದಲ್ಲಿ ಹಾಗೂ ಚಳಿಗಾಲದ ಟೈಮಲ್ಲಿ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಎಲೆಗಳು ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಇದು ವಾಸ್ತು ಗಿಡ. ಲಾಸ್ಟ್ ಇಯರ್ ನಾನು ದೊಡ್ಡ ಒಂದು ವಾಸ್ತು ಗಿಡದಿಂದ ಚಿಕ್ಕ ಚಿಕ್ಕ ಕಡ್ಡಿಗಳನ್ನು ತೆಗೆದು ಅದನ್ನು ಯಾವ ರೀತಿ ರೀಪಾಟಿಂಗ್ ಮಾಡ್ಕೊಳ್ಳೋದು ಅಂತ ಒಂದು ವಿಡಿಯೋವನ್ನು ಹಾಕಿದ್ದೆ. ಅದೇ ಗಿಡ ಈಗ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆಯೇ ಇನ್ನೊಂದು ಬಾಟಲ್ನಲ್ಲಿ, ಪ್ಲಾಸ್ಟಿಕ್ ಬಾಟಲ್ನಲ್ಲಿ ಗಿಡವನ್ನು ಹಾಕ್ಕೊಂಡಿದ್ದೇನೆ. ಅದು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇದು ನರ್ಸರಿಯಿಂದ ತಂದಂತಹ ದಾಸವಾಳ ಗಿಡ. ಹಾಗೆ ಒಂದೊಂದಾಗಿ ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ರೈನ್ ಲಿಲ್ಲಿ ನೋಡಿ. ಈಗ ಮಳೆ ಇಲ್ಲ ಅಂದರೂ ಕೂಡ ಒಂದೊಂದು ಹೂ ಬರ್ತಾನೆ ಇದೆ. ಹಾಗೆಯೇ ಕೇಪ್ಲಾ ಗಿಡದಲ್ಲೂ ಕೂಡ ಚೆನ್ನಾಗಿ ಹೂ ಬರ್ತಾ ಇದೆ. ಇದು ಹೈಡ್ರಾಂಜಿಯಾ ಪ್ಲ್ಯಾಂಟ್. ಹೈಡ್ರಾಂಜಿಯಾದಲ್ಲೂ ಕೂಡ ಈಗ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಹೈಡ್ರಾಂಜಿಯಾ ಪ್ಲ್ಯಾಂಟ್ನಲ್ಲಿ ಹೂವಾದರೆ ತುಂಬ ದಿವಸದ ತನಕ ಹಾಗೇ ಇರ್ತದೆ. ಇದು ಬ್ಲೀಡಿಂಗ್ ಹಾರ್ಟ್. ಬ್ಲೀಡಿಂಗ್ ಹಾರ್ಟಲ್ಲಿ ಹೂವಾಗಿ ಎಲ್ಲ ಹೂವು ಕೂಡ ಒಣಗಿ ಹೋಗಿದೆ. ಹೀಗೆ ಒಣಗಿ ಹೋಗಿರುವ ಹೂವುಗಳನ್ನೆಲ್ಲ ಕಟ್ ಮಾಡಿ ತೆಗೆದ ಮೇಲೆ ಮತ್ತೆ ಹೊಸ ಚಿಗುರು ಬಂದು ಹೂ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಎಗ್ಲೋನಿಮಾ ಪ್ಲ್ಯಾಂಟ್. ಎಗ್ಲೋನಿಮಾ ಎಲೆಗಳಿಗೋಸ್ಕರನೇ ಬೆಳೆಯುವಂತಹ ಒಂದು ಗಿಡ. ಇದರ ಎಲೆಗಳು ತುಂಬ ಕಲರ್ಫುಲ್ ಆಗಿರ್ತದೆ, ತುಂಬ ಚೆನ್ನಾಗಿ ಬರ್ತದೆ. ಒಂದು ಗಿಡವನ್ನು ನೆಟ್ಕೊಂಡ್ರೆ ಸಾಕು, ತುಂಬ ಗಿಡವನ್ನು ಮಾಡ್ಕೊಳ್ಬಹುದು. ಅಂತೋರಿಯಂ ಗಿಡಗಳಲ್ಲಿ ಎಲ್ಲ ಗಿಡದಲ್ಲೂ ಕೂಡ ಹೂ ಬಂದಿದೆ. ಅಂತೋರಿಯಂ ಗಿಡ ಅನ್ನುವಂಥದ್ದು ವರ್ಷದ ಎಲ್ಲ ದಿನದಲ್ಲೂ ಹೂ ಬಿಡುವಂತಹ ಒಂದು ಗಿಡ. ಇದರಲ್ಲೂ ಕೂಡ ತುಂಬ ಕಲರ್ಸ್ನಲ್ಲಿ ಬರ್ತದೆ. ಸದ್ಯಕ್ಕೆ ನನ್ನ ಹತ್ರ ಇರುವಂಥದ್ದು ಪಿಂಕ್ ಹಾಗೂ ರೆಡ್ ಎರಡೇ ಕಲರ್. ಇದು ನೋಡಿ, ರೆಡ್ ಕಲರ್. ರೆಡ್ ಕಲರ್ ಹೂವು ಮಾತ್ರ ತುಂಬ ಶೈನಿಂಗ್ ಆಗಿರ್ತದೆ. ಪಿಂಕ್ ಕಲರ್ ಹೂಗಿಂತ ರೆಡ್ ಕಲರ್ ಹೂವಲ್ಲಿ ತುಂಬ ಶೈನಿಂಗ್ ಜಾಸ್ತಿ ಇರ್ತದೆ.